ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Sushma and welcome back to our YouTube channel. ತುಂಬ ದಿನ ಆದಮೇಲೆ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಏನು ಅಂತ ಆಲ್ರೆಡಿ ಗೊತ್ತಾಗಿರುತ್ತೆ, ಅನೌನ್ಸ್ ಮಾಡಿದ್ದೀನಿ ನಾನು. ಎಸ್, ಇವಾಗ ನಾನು ಪ್ರೆಗ್ನೆಂಟ್. ನನ್ನ ಪ್ರೆಗ್ನೆನ್ಸಿ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಬೆಳಗ್ಗೆನೇ ಎದ್ದು ತಲೆ ಸ್ನಾನ ಮಾಡಿ ಇವಾಗ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಬ್ಲಡ್ ಚೆಕಪ್ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ನನ್ನ ಹಸ್ಬೆಂಡ್. ಹಾಗೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಇವಾಗಲೇ ತಲೆ ಸ್ನಾನ ಮಾಡಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ನನ್ನ pregnancy journey ಹೇಗಿತ್ತು ಅಂತ. ನನಗೂ ಒಂದು ಮೆಮೊರಿ ಕ್ಯಾಪ್ಚರ್ ಆದಂಗೆ ಆಗುತ್ತೆ. ಸ್ವಲ್ಪ ವೀಡಿಯೋಸ್ ಲೇಟಾಗಿ ಅಪ್ಡೇಟ್ ಆಗ್ಬೋದು. ಇವಾಗ ನನ್ನ ಹೆಲ್ತ್ನು ನೋಡ್ಕೋಬೇಕು, ಹಾಗೆ ನನ್ನ ಲೈಫ್ ರುಟೀನ್ ಸಹ ಚೇಂಜ್ ಆಗಿರುತ್ತೆ. ಸೊ ಹಾಗಾಗಿ ವೀಡಿಯೋಸು ಖಂಡಿತ ನಾನು ಅಪ್ಲೋಡ್ ಮಾಡ್ತೀನಿ, ಆದರೆ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ಬೋದು. ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವಾಗ ನಂದು ಥರ್ಡ್ ಮಂತ್ ಚೆಕಪ್ಗೆ ಹೋಗೋದಕ್ಕಿಂತ ಮುಂಚೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಬ್ಲಡ್ ಚೆಕಪ್ ಅದೆಲ್ಲ ಮಾಡಿಸ್ಬೇಕು. ಆಲ್ರೆಡಿ ತಾಯಿ ಕಾರ್ಡೆಲ್ಲ ಮಾಡಿಸಿದ್ದೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಹಾಸ್ಪಿಟಲ್ಗೆ ಹೋಗೋಣ, ಅಲ್ಲಿ ಹೋದ್ಮೇಲೆ ಹೇಗಿರುತ್ತೆ ಅಂತ ಮತ್ತೆ ಸಿಗ್ತೀನಿ. ಇವತ್ತು ನಾವು ಬಂದಿರೋದು ಬಸ್ರೂರಲ್ಲಿರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ. ನಮಗೆ ಇಲ್ಲೇ ಬರುತ್ತೆ, ಸೊ ಹಾಗಾಗಿ ನಾವಿಲ್ಲಿ ಚೆಕಪ್ಗೆ ಬಂದಿದ್ದೀವಿ. ಇಲ್ಲಿ ಬೇಸಿಕ್ಕಾಗಿ ನಮಗೆ ಬ್ಲಡ್ ಟೆಸ್ಟ್ ಇರುತ್ತೆ. ನನಗೂ ಪ್ರಜ್ವಲ್ ಇಬ್ರಿಗೂ ಇತ್ತು ಬ್ಲಡ್ ಟೆಸ್ಟು. ಹಾಗೆ ನನಗೆ ರೆಗ್ಯುಲರ್ ಚೆಕಪ್ ಇರುತ್ತೆ. ಸೊ ಬಂದಿದ್ದೀವಿ ಇಲ್ಲಿ, ಮುಂದೆ ಏನಾಗುತ್ತೆ ಅಂತ ಸ್ಕಿಪ್ ಮಾಡಿದೆ ನೋಡಿ.
ಮುಗಿತಾ?
ಇವಾಗಷ್ಟೇ ಚೆಕಪ್ ಎಲ್ಲ ಆಯಿತು. ಇವಾಗ ಹೊರಡಬೇಕು. ಹೋಗಿ ಹಾಗೆ ಮನೆಯಲ್ಲಿ ಅಕ್ಕ ಮತ್ತು ಮಕ್ಕಳೆಲ್ಲ ರೆಡಿ ಆಗಿರ್ತಾರೆ, ಅವ್ರನ್ನ ಕರ್ಕೊಂಡು ಆನೆಗುಡ್ಡೆ ಟೆಂಪಲ್ಗೆ ಹೋಗ್ಬೇಕಂತ.
ಪಾಪ.
ಹೇಗಿತ್ತು ಟೆಸ್ಟು?
ಹೆಂಗೆ ಮಾಡೋದು?
ಟೆಸ್ಟ್ ಆ್ಯಕ್ಚುಲಿ ಇರಲಿಲ್ಲ. ಬ್ಲಡ್ ಟೆಸ್ಟ್ ಮಾಡಬೇಕಂತ ಬಂದ್ವಿ, ಬಟ್ ಅವರು 1 ಮಂತ್ ಬಿಟ್ಟು ಮಾಡೋಣ ಅಂತ ಹೇಳಿದ್ರು. ಆಲ್ರೆಡಿ ನಾವು 22ಗೆ ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ. ಸೊ ಹಾಗಾಗಿ ಒಂದು TT injection ಕೊಟ್ಟರು, ಮತ್ತು ರೆಗ್ಯುಲರ್ ಚೆಕಪ್ ಇತ್ತು ನನಗೆ. ಸೊ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಬನ್ನಿ ಹೋಗೋಣ. ಹೋಗ್ತಾ ಏನೆಲ್ಲ ಆಗುತ್ತೆ ಅಂತ ಕ್ಯಾಪ್ಚರ್ ಮಾಡ್ತೀನಿ.
ಇಲ್ಲಿ ಸುಮ್ಮ ಡ್ರೈವ್ ಮಾಡ್ತಾರಂತ ಈ ಕಣ್ಣು ಓಪನ್ ಮಾಡಿ ಹಿಂಗೆ ಯಾವ ಗೋಡೆಗಿತ್ತು ಮಾರಾಯ, ಗೋಡಿಗೆ ಅಂತ ಕರ್ಕ ಬಂದ ಮಾರಾಯ ಮಗ ಇದ್ದ ಅಲ್ಲಿ ಪಪ್ಪ ಮನೆ ಇದ್ರಲ್ಲ ಎಂತ ಹಿಂಗೆ ಕಣ್ಣು ತರ್ಕಂತ ಎದ್ರು ದೊಡ್ಡ ನಕ್ಷತ್ರ ಜ್ಯುವೆಲ್ಲರ್ಸ್ ಬೋರ್ಡ್. ಗೋಡೆಗೆ ಹಿಂಗಿನ ಪ್ಲೇಸ್ ಯಾವ್ದು ಇಲ್ಲ, ಇಲ್ಲಿಂದ ಅಲ್ಲಿವರೆಗೂ ಕಿನ್ನರದವರೆಗೂ. ಏ ನಾವ್ ಇಲ್ಲಿ ಕಿನ್ನಪ್ಪ ಗೋಡೆಗಿತ್ತು ಗೋಡೆಗಿತ್ತು ಅಂದ್ರೆ ಏ ಗೋಡೆಗೆ ಹಿಂಗಿನ ಪ್ಲೇಸ್ ಇಲ್ಲ ಮನೆ ಅಂದ್ರೆ ಗಾಡಿ ಹೇಳಿದೆ.
ಬರಬೇಕಾದ್ರೆ ಪ್ರಜ್ವಲ್ ಅವ್ರಿಗೆ ಆ ರೋಡ್ ನೋಡಿಬಿಟ್ಟು ಒಂದು 3 ಇಯರ್ ಬ್ಯಾಕ್ ಒಂದು ಇನ್ಸಿಡೆಂಟ್ ಆಗಿತ್ತು, ಅದನ್ನು ನೋಡಿ ಅದನ್ನೇ ಹೇಳ್ತಾ ಬರ್ತಾಯಿದ್ರು ಆ ಸ್ಟೋರಿನ. ಸೊ ಅದ್ರ ಬಗ್ಗೆನೇ ಮಾತಾಡ್ಕೊಳ್ತಾ ಬರ್ತಾ ಇದ್ದೀವಿ. ಚೋಟು
ಚಂದ ಮುಡಿ ಏನಿಲ್ಲ.
ಚೋಟು ಎಲ್ಕಂಡ್ ಚೋಟು ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಒಳಗೆ ಬಾ.
ನೀ ರಜೆ ನಿಂಗೆ.
ಎಲ್ಲಿಗಪ್ಪ?
ಎಲ್ಲಿಗಪ್ಪ?
ಚೋಟ, ಎಲ್ಲಿಗಪ್ಪ? ಎಳ್ಕೊತ್ತೀಗ ಹೊರೆ. ಚೋಟ, ಶಾಮಿ ಮನೆಗಪ್ಪ. ಆನಂಚ ಒಂದು ಹಾಯ್ ಮಾಡಿ, ಹಾಯ್ ಮಾಡು, ಹಾಯ್.
ಹಾಯ್ ಮಾಡ.
ಹಾಯ್. ಕಚ್ಚ ಸಂಚು ಕಚ್ಚ.
ನನ್ನ ಕೂದಲು.
ನಿಂಗಿದು ಸಂಚು, ಕೂತ್ಕೋ ಕೂತ್ಕೋ. ನಿಂಗಿದು ಬೇಕಿತ್ತ ಮಗನೇ? ಯಾರು ಹೇಳಿ ಕೊಟ್ಟದ ನಿಂಗೆ? ಚಿಕ್ಕಪ್ಪ.
ನಾಳೆ ಕೊಟ್ಟದ ನಿಂಗೆ.
ಯಾರು ಹೇಳಿ ಕೊಟ್ಟದ? ಚಿಕ್ಕಪ್ಪ ಹೇಳಿ ಕೊಟ್ಟದ್ದಾ?
ಚಂದ ನನಗೆ.
ಗೊಂಬೆ ಅದ. ಅದ್ ನಮ್ಮನೆ ಗೊಂಬೆ ಅದ.
ಸಿಕ್ಕುದಿಲ್ಲ ಇದು.
ಇವಾಗ ಮನೆ ಹತ್ರ ಬಂದ್ವಿ. ಹಾಗೆ ಇವ್ರನ್ನೆಲ್ಲ ಕರ್ಕೊಂಡು ಆನೆಗುಡ್ಡೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಷ್ಟೇ ಅಲ್ಲ ಸಣ್ಣ.
ಎಂತ ಮತ್ತೆ ಎಂತ?
ಹೋಗ್ಬಾರ್ದ ಮಾಡೋದು.
ಚೊಟ್ಟ ಇಲ್ಕಣ ಶ್ರುತಿ, ಚೋಟ ಇಲ್ಕಣ, ಚೋಟ ಇಲ್ಕಣ.
ನಮ್ಮಂಗೆ.
ಚೋಟು, ಚೋಟು, ಇಲ್ಕಣ, ಪಾಯಸ ತಿಂತಿದ್ದ? ಹಾಗೆ ಬರಬೇಕಾದ್ರೆ ಮನೇಲಿರೋರ್ಗೆ ಏನಾದರೂ ತಿಂಡಿ ತೊಗೊಂಡು ಹೋಗೋಣ ಅಂತ ಕೋಟೇಶ್ವರದಲ್ಲಿ ಗಾಡಿನ ನಿಲ್ಲಿಸಿದ್ವಿ. ಅಲ್ಲಿ ಅಯ್ಯಂಗಾರ್ ಬೇಕ್ರಿ ಇದೆ, ಸೊ ಅಲ್ಲೇ ತೊಗೊಳ್ತಾ ಇದ್ವಿ. ಫ್ರೆಶ್ ಆಗಿ ಮಾಡ್ತಾರೆ. ಅತ್ತೆ ಕಡೆಯಿಂದ ಐಸ್ ಕ್ರೀಮ್ ಪಾರ್ಟಿ ಸಿಕ್ಕಿದೆ ನಮ್ಗೆ ಇವತ್ತು. ಹೌದು, ವೆಡ್ಡಿಂಗ್ ಆನಿವರ್ಸರಿ. ಇಷ್ಟು ದಿನ ಕಂಟಿನ್ಯೂಸ್ ಆಗಿ ಮಳೆ ಇತ್ತು. 5 ದಿನ ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ. ಇವತ್ತು ಫುಲ್ ಸೆಕೆ, ಎಷ್ಟು ಬಿಸಿಲಿದೆ ಅಂತ ನೋಡ್ಬೋದು. ಸೊ ಅದಕ್ಕೆ ಇಲ್ಲೇ ಪಕ್ಕದಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಐಸ್ ಕ್ರೀಮ್ ತಿಂತಾ ಇದ್ದೀವಿ.
ಹೌದಾ? ಎಷ್ಟೊತ್ತು ಮಾಡ್ತಿದ್ದೆ?
ಆಗಲೇ.
ಒಂದು ಫ್ರೆಂಡ್.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ತುಂಬಾ ಚೆನ್ನಾಗಿ ದರ್ಶನ ಸಿಕ್ತು. ಅಷ್ಟೊಂದೇನು ಜನ ಇರಲಿಲ್ಲ, ಹಾಗಾಗಿ ಚೆನ್ನಾಗಿ ದರ್ಶನ ಆಯಿತು ನಮಗೆ. ಹಾಗೆ ಪ್ರಸಾದ ಎಲ್ಲ ತಿನ್ಕೊಂಡು ಬರ್ತಾ ಒಂದಿಷ್ಟು ತಿಂಡಿನೆಲ್ಲ ತೊಗೊಂಡ್ವಿ ಮನೆಗೆ. ಇವತ್ತು ಅತ್ತೆ ಮಾವಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ಹಾಗಾಗಿ ನಾವೆಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹಾಗೆ ಬರಬೇಕಾದ್ರೆ ಪ್ರಜ್ವಲ್ ಅವ್ರಿಗೆ ಅಮೌಂಟ್ ಹಾಕಬೇಕು ಅಂತ ನೆನಪಾಯಿತು. ಸೊ ಹಾಗಾಗಿ ATMಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹಾಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಟೀ ಎಲ್ಲ ಕುಡ್ಕೊಂಡು ಇವಾಗ ಮತ್ತೆ ಕುಂದಾಪುರ ಕಡೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಹಸ್ಬೆಂಡ್ ಹಾಗೆ ಸೋನು ಹೋಗ್ತಾ ಇದ್ದೀವಿ. ಮಳೆ ಬರ್ತಿದೆ, ಏನಾದರೂ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಬರೋಣ ಅಂತ. ಹಾಗೆ ಏನಾದರೂ ಶಾಪಿಂಗ್ ಮಾಡೋದಾದರೂ ಮಾಡೋಣ ಬನ್ನಿ. ಇವಾಗ ಕುಂದಾಪುರಕ್ಕೆ ಹೋದ್ರ ಮೇಲೆ ಮತ್ತೆ ಸಿಗ್ತೀನಿ. ನನಗೆ ಇಲ್ಲಿ ಸ್ಲಿಪ್ಪರ್ ಬೇಕಿತ್ತು, ಸೊ ಹಾಗಾಗಿ ಇಲ್ಲಿ ಬಂದಿದ್ದೀವಿ ಶಾಪಿಂಗ್ ಮಾಲ್ ಹತ್ರ. ಲಾಸ್ಟ್ ಟೈಮ್ ನಾನು ಇಲ್ಲೇ ಪರ್ಚೇಸ್ ಮಾಡಿದ್ದೆ, ಸೊ ಅದು ಚೆನ್ನಾಗಿ ಬಂದಿತ್ತು, ಸಾಫ್ಟಾಗಿತ್ತು. ಹಾಗಾಗಿ ಮತ್ತೆ ಇಲ್ಲಿಗೆ ಬಂದಿದ್ದೆ. ಪ್ರೆಗ್ನೆನ್ಸಿಯಲ್ಲಿ ನನಗೆ ಹೀಲ್ಡ್ ಹಾಕೋದಕ್ಕೆಲ್ಲ ಅಷ್ಟು ಕಂಫರ್ಟೇಬಲ್ ಆಗಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನನ್ನ ಹತ್ರ ಶೂಸ್ ಇದೆ, ಹೀಲ್ಸ್ ಇದೆ, ಯಾವುದು ಫ್ಲ್ಯಾಟಲ್ಲಿ ಸ್ಲಿಪ್ಪರ್ಸಲ್ಲಿ ಯಾವುದು ಇರಲಿಲ್ಲ. ಸೊ ಹಾಗಾಗಿ ತೊಗೊಳ್ಳೋಣ ಅಂತ ಇವತ್ತು ಪ್ರಜ್ವಲ್ ಅವ್ರು ಕರ್ಕೊಂಡು ಬಂದರು. ಸೊ ಅದನ್ನೇ ಹುಡುಕ್ತಾ ಇದ್ದೀನಿ, ಕಂಫರ್ಟೇಬಲ್ ಆಗೋದು ಯಾವ್ದು ಸಿಗತ್ತೆ ಅಂತ. ಈ ಟೈಮಲ್ಲಿ ನಾವು ಚೆನ್ನಾಗಿರೋದಕ್ಕಿಂತ ಜಾಸ್ತಿ ಕಂಫರ್ಟೇಬಲ್ನ ಹುಡುಕ್ತೀವಿ. ಅದು ನನಗಂತೂ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ. ಡ್ರೆಸ್ಸಲ್ಲಾಗಿರ್ಬೋದು, ಸ್ಲಿಪ್ಪರಲ್ಲಾಗಿರ್ಬೋದು, ಕರೆಕ್ಟಾಗಿ ಕಂಫರ್ಟೇಬಲ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿ ತೊಗೊತಾ ಇದ್ದೀನಿ. ಅಲ್ಲಿಂದ ನಾವು ಹೊರಟಿದ್ದು ಕೋಸ್ಟಾಸ್ ಸೂಪರ್ ಮಾರ್ಕೆಟ್ ಹತ್ರ ಬಂದ್ವಿ. ಇಲ್ಲಿ ಕೆಫೆ ಇದೆ ಒಳಗಡೆ. ಇದಿರೋದು ಹಳೆ ಬಸ್ ಸ್ಟ್ಯಾಂಡ್ ಹತ್ರ, ಉದಯ್ ಜ್ಯುವೆಲರ್ಸ್ ಇದೆಯಲ್ಲ ಆ ಕಾಂಪ್ಲೆಕ್ಸ್ ಹತ್ರ ಬರುತ್ತೆ. ಅಲ್ಲಿ ಚೆನ್ನಾಗಿ ಸಿಗುತ್ತೆ. ನಾವು ಲಾಸ್ಟ್ ಟೈಮು ಸಹ ಹೋಗಿದ್ವಿ, ಹಾಗಾಗಿ ಮತ್ತೆ ಇಲ್ಲಿಗೆ ಹೋದ್ವಿ. ಇಲ್ಲಿ ನಾವು ಟ್ರೈ ಮಾಡ್ತಿರೋದು ಮೋಮೋಸ್. ನಾವು ತುಂಬ ಕಡೆ ತಿಂದಿದ್ದೀವಿ, ನಾನು ಪ್ರಜ್ವಲ್ ಅವರು ಬ್ಯಾಂಗ್ಳೂರಲ್ಲೆಲ್ಲ ತಿಂದಿದ್ದೀವಿ. ಬಟ್ ಇಲ್ಲಿ ಸಿಗೋ ಟೇಸ್ಟ್ ನಮಗೆ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದರಲ್ಲೂ ಪ್ರಜ್ವಲ್ ಅವ್ರಿಗೆ ಮೋಮೋಸ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಇಲ್ಲಿ ಮೋಮೋಸ್ನ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಯಾರಾದರೂ ಹೋದರೆ ಒಂದು ಸತಿ ಟ್ರೈ ಮಾಡಿ. ಹಾಗೆ ಅದಾದಮೇಲೆ ನಾವು ಪಿಜ್ಜಾ ತೊಗೊಂಡ್ವಿ. ಪಿಜ್ಜಾನೂ ಅಷ್ಟೇ ಸ್ಟಫಿಂಗ್ ಆಗಿರ್ಬೋದು, ಥಿಕ್ನೆಸ್ ಆಗಿರ್ಬೋದು, ಪರ್ಫೆಕ್ಟಾಗಿ ಬಂದಿತ್ತು, ಚೆನ್ನಾಗಿತ್ತು. ನಮಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸು ಮಾಡಿಕೊಡ್ತಾರೆ. ಏನಾದರೂ ನಾವು ಎಕ್ಸ್ಟ್ರಾ ಏನಾದರೂ ಸ್ಟಫಿಂಗ್ಸ್ ಕೇಳಿದ್ರು ಸಹ ಅದಕ್ಕೆ ಆ್ಯಡ್ ಮಾಡಿಕೊಡ್ತಾರೆ. ಇಲ್ಲಿ ನಾನು ಸೋನು ಅಂತೂ ತುಂಬ <laughs> ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದೀವಿ. ನಮಗೆ ಔಟ್ಸೈಡ್ ಫುಡ್ ಈ ಥರ ಪಿಜ್ಜಾ, ಬರ್ಗರ್, KFC ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಅಲ್ಲಿಂದ ಹಾಗೆ ಸ್ಮಾರ್ಟ್ ಪಾಯಿಂಟಿಗೆ ಹೋದ್ವಿ. ಸ್ವಲ್ಪ ಫ್ರೂಟ್ಸ್ ಎಲ್ಲ ಬೇಕಿತ್ತು, ಪೀನಟ್ ಬಟರ್ ಎಲ್ಲ ಖಾಲಿ ಆಗಿತ್ತು, ತೊಗೊಂಡು ಬರೋಣ ಅಂತ.
ಹಾಗೆ ಕುಂದಾಪುರದಲ್ಲಿ ಸ್ಮಾರ್ಟ್ ಪಾಯಿಂಟ್ ಹೋಗಿದ್ವಿ. ಅಲ್ಲಿ ಫ್ರೆಂಚ್ ಫ್ರೈಸ್ ತೊಗೊಂಡು ಬಂದ್ವಿ. ಯಾಕೋ ತಿನ್ನಬೇಕಂತ ಅನ್ನಿಸ್ತು, ಸೊ ಮನೇಲೇ ಮಾಡ್ಕೊಳ್ಳೋಣ ಅಂತ ತೊಗೊಂಡು ಬಂದೆ. ಇವಾಗ ಇಲ್ಲಿಂದ ಮನೆಗೆ ಹೋಗಬೇಕು. ಮನೆಗೆ ಹೋಗೋಷ್ಟರಲ್ಲಿ ಪ್ರಜ್ವಲ್ ಅವ್ರಿಗೆ ಚಿಕನ್ ಕಬಾಬ್ ತಿನ್ಬೇಕಂತೆ. ಇವತ್ತು ಅವರೇ ಕಬಾಬ್ ಮಾಡ್ತಾರೆ ಅಂತ, ನೋಡೋಣ ಹೇಗೆ ಮಾಡ್ತಾರೆ ಅಂತ. ಅದನ್ನು ಸಹ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತೊಂಥರ ಫುಲ್ಲು ಟಯರ್ಡ್ನೆಸ್ ಅನಿಸ್ತಾ ಇದೆ. ಬೆಳಗ್ಗೆಯಿಂದ ಜರ್ನಿ, ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ಹಾಸ್ಪಿಟಲ್ಗೆ ಹೋಗಿದ್ದೆ. ಸೊ ಅಲ್ಲಿಂದ ಹಾಗೇ ಆನೆಗುಡ್ಡೆ ಟೆಂಪಲ್ಗೆ ಹೋಗಿ ಮತ್ತೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಹಾಗೆ ಮನೆ ಹತ್ರ ಇರುವಂತಹ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಡೈರೆಕ್ಟಾಗಿ ಕುಂದಾಪುರ ಬಂದ್ವಿ. ಹಾಗಾಗಿ ಸ್ವಲ್ಪ ಟಯರ್ಡ್ ಅನಿಸ್ತಾ ಇದೆ. ಇವಾಗ ಸ್ವಲ್ಪ ಬ್ರೀದಿಂಗ್ ಪ್ರಾಬ್ಲಮ್ ಸಹ ಅನಿಸುತ್ತೆ. ತುಂಬ ಹೊತ್ತು ಮಾತಾಡಿದ್ರೆ ಅಥವಾ ವೀಡಿಯೋ ಮಾಡಬೇಕಾದ್ರೆ ಫೀಲ್ ಆಗುತ್ತೆ ನನಗೆ. ಪ್ರೆಗ್ನೆನ್ಸಿಯಲ್ಲಿ ಕಾಮನ್ ಅಂತಾರೆ ಅದು. ಹಾಗಾಗಿ ಸ್ವಲ್ಪ ಬ್ರೇಕ್ ಕೊಟ್ಟು ರೆಸ್ಟ್ ಮಾಡಿ, ಎಡಿಟಿಂಗೆಲ್ಲ ಸ್ವಲ್ಪ ಲೇಟಾಗೇ ಆಗ್ತಾಯಿದೆ ಪೋಸ್ಟಿಂಗೆಲ್ಲ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋನೂ ಕ್ಯಾಪ್ಚರ್ ಮಾಡ್ತೀನಿ ನಾನು, ಸ್ವಲ್ಪ ಫ್ರೀ ಆದಾಗ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವ್ಯೂವರ್ಸ್ ಇದ್ದೀರಾ, ಬಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಇವಾಗ ಮನೆಗೆ ಹೋಗೋಣ. ಪ್ರಜ್ವಲ್ ಅವ್ರು ಬಂದರು, ಕಬಾಬ್ ಮಾಡ್ತಾರಂತೆ.
ಬಂದರು, ಹೋದ್ರು.
ಮರ್ಯಾದೆ ಕೊಟ್ಟರು ನೋಡಿ ಬೇಡ ಅಂತಾರೆ, ಜಾಸ್ತಿ ಆಗತ್ತೆ ಮರ್ಯಾದೆ ಅಂತ. ಹೇಗೆ ಮಾಡ್ತೀರಾ ಕಬಾಬು?
ಅತಿಯಾದ್ರೆ ಅಮೃತವು ವಿಷ ಅಂತೆ.
ಕೆಲವೊಂದು ಹಂಗೆ ಜಾಸ್ತಿ ಪ್ರೀತಿ ತೋರಿಸ್ಬಾರ್ದು ಅಂತಾರಲ್ಲ, ಅದಕ್ಕೆ. ಕಬಾಬ್ ಮಾಡ್ತೀರಾ?
ಎಸ್.
ಯಾರಿಗೋಸ್ಕರ?
ನನಗೋಸ್ಕರ.
ಹಾ?
ನಂಗೋಸ್ಕರ.
ನನಗಂತೂ ಅಲ್ಲ, ಯಾಕಂದ್ರೆ ನಾನ್ ವೆಜ್ ತಿನ್ಬಾರ್ದಂತ ಡಾಕ್ಟ್ರ್ ಹೇಳಿದ್ದಾರೆ.
ತಿನ್ಕಾಗಲ್ಲ.
ಸೊ ಹಾಗಾಗಿ ನನಗೆ ನಾನ್ ವೆಜ್ ಕೊಡೋದಿಲ್ಲ. ಬಟ್ ನಾನು ತಿಂತೀನಿ ಚಿಕನ್ ಅಥವಾ ಮಟನ್. ಮಟನ್ ಯಾವತ್ತು ಕೊಡಿಸ್ತೀರಾ?
ನೆಕ್ಸ್ಟ್ 5 ತಿಂಗಳಾದ.
ಮಟನ್ ತಿನ್ಬೋದು ಆ್ಯಕ್ಚುಲಿ, ಬಟ್ ಇನ್ನೂ ಕೊಡಿಸಿಲ್ಲ.
ನಮ್ಮ ಮನೆಗಿದ್ದು ಮಟನ್ ಇದೆ ಹಂಗೆ. ತಿಂಬರಿಲ್ಲ ಇದು.
ಹೌದಪ್ಪ.
ಸತ್ಯ.
ಸರಿ ಬನ್ನಿ ಇವಾಗ ಹೊರಡೋಣ. ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ನಂದು ಎನರ್ಜಿ ಅಂತೂ ಫುಲ್ಲು ಲೋ ಆಗಿಬಿಟ್ಟಿದೆ. ನೋಡ್ಬೋದು ಬೆಳಗ್ಗೆ ಹೋಗಬೇಕಾದ್ರೆ ಹೇಗಿತ್ತು ವಾಯ್ಸ್, ಹಾಗೆ ಬರಬೇಕಾದ್ರೆ ಸಂಜೆ ವೀಡಿಯೋದಲ್ಲಿ ಹೇಗಿದೆ ಅಂತ. ಫುಲ್ಲು ಸುಸ್ತಾಗಿಬಿಟ್ಟಿದೆ, ರೆಸ್ಟ್ ಇರಲಿಲ್ಲ. ಮಧ್ಯಾಹ್ನ 1-2 ಅವರ್ ಮಲಗಿದ್ದಷ್ಟೇ. ಸೊ ಮತ್ತೆ ಹೊರಟಿದ್ವಿ. ಹಾಗಾಗಿ ಇಲ್ಲಿ ಇವಾಗ ಪ್ರಜ್ವಲ್ ಅವರು ಕಬಾಬ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿಬಿಟ್ಟು ಮಾಡ್ತಾರೆ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾರಾದರೂ ಒಮ್ಮೆ ಒಂದು ಸತಿ ಟ್ರೈ ಮಾಡಿ. ಬರ್ತಾ ನಾವೊಂದು ½ kg ತಂದಿದ್ವಿ ಅಷ್ಟೇ. ಸೋನುನ ಕರ್ಕೊಂಡು ಬಂದಿದ್ವಲ್ಲ, ಹಾಗಾಗಿ ನಾವು ಇವತ್ತು ಅವ್ರ ಮನೇಲೇ ಸ್ಟೇ ಮಾಡೋಣ ಅಂತ ಅಲ್ಲೇ ಬಿಟ್ಟು ಅಲ್ಲೇ ಸ್ಟೇ ಮಾಡಿದ್ವಿ. ಬರಬೇಕಾದ್ರೆ ½ kg chicken ತೊಗೊಬಂದ್ವಿ, ಕಬಾಬ್ ಏನಾದರೂ ಮಾಡ್ಕೊಳ್ಳೋಣ ಅಂತ. ಸೊ ಇಲ್ಲಿ ಅದೇ ಮಾಡ್ತಾಯಿದ್ದಾರೆ ಪ್ರಜ್ವಲ್ ಅವರು. ಒಂದು ಮೊಟ್ಟೆ ಹಾಕಿದ್ದಾರೆ, ಹಾಗೆ ಒಂದು ಪ್ಯಾಕ್ ಕಬಾಬ್ ಪೌಡರ್, ಸ್ವಲ್ಪ ಖಾರದ ಪುಡಿ, ಅದ್ರ ಜೊತೆಗೆ ಒಂದು ಅರ್ಧ ಲಿಂಬೆಹಣ್ಣು. ಇವರು ಟೇಸ್ಟ್ ಕೊಡೋದಕ್ಕೆ ಏನು ಆ್ಯಡ್ ಮಾಡ್ತಾರೆ ಅಂತ ಹೇಳಿದ್ರೆ ಹಸಿ ಶುಂಠಿ ಹಾಗೆ ಬೆಳ್ಳುಳ್ಳಿನ ಇವರೇ ಜಜ್ಜಿಬಿಟ್ಟು ಹಾಕ್ತಾರೆ, ಯಾವುದೇ ರೀತಿ ಪೇಸ್ಟ್ ಹಾಕೋದಿಲ್ಲ. ಹಾಗಾಗಿ ಅದನ್ನು ಒಂಥರ ಫ್ಲೇವರ್ ಕೊಡುತ್ತೆ. ಸೊ ತಿನ್ನೋದಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದೇ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಕರಿಬೇವು, ಇದು ಇಷ್ಟು ಹಾಕ್ತಾ ಇದ್ದಾರೆ. ಇದರಲ್ಲಿ ಮಿಸ್ ಆಗಿರೋದು ಅಂತ ಹೇಳಿದ್ರೆ ಕ್ಯಾಪ್ಚರಲ್ಲಿ ಅಕ್ಕಿ ಹಿಟ್ಟು. ಸ್ವಲ್ಪ ಕ್ರಿಸ್ಪಿನೆಸ್ಗೆ 1-2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿದ್ದಾರೆ. ಅದು ಮಿಸ್ ಆಗಿದೆ, ಸ್ಕಿಪ್ ಆಗಿದೆ ಅನಿಸುತ್ತೆ. ಸೊ ಇದಿಷ್ಟು ಹಾಕಿ ಮ್ಯಾರಿನೇಟ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಡೀಪ್ ಫ್ರೈ ಮಾಡಿದ್ರೆ ಆಯಿತು. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಒಮ್ಮೆ ಟ್ರೈ ಮಾಡಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಿಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ. ಉಪ್ಪಾಗಿರ್ಬೋದು, ಖಾರ ಆಗಿರ್ಬೋದು, ಪರ್ಫೆಕ್ಟಾಗಿ ಹಿಡ್ದಿತ್ತು ಅಂತ ಹೇಳ್ಬೋದು. ಹೇಗಿದೆ ಕಬಾಬ್? ಸೂಪರಾ? ನೀವು ಕಬಾಬ್ ಹೇಗಿದೆ?
ಟೇಸ್ಟ್ ಮಾಡ್ತೀನಿ.
ಸ್ಪೆಷಲ್ ಕಬಾಬ್.
ನಾನೇ ಮಾಡಿದಾರ?
ಒಳ್ಳೆಯ್ತಾ?
ಅಪ್ಪ ಮಾಡಿದಾಯ್ತಾ? ಅಪ್ಪ ನೀರಾಗೈತಾ?
ಎಲ್ಲ ಇಲ್ಲ ಇತ್ತು.
ಅನ್ನ ತೆಗೆದೇವು ಪೂರಾ.
ಇಲ್ಲಪ್ಪ, ನಾನು ಒಂಚೂರು ತೆಗ್ದೆ. ಹಾಂ, ಲಾಟಿ ತಗೋಬಸ್.
ಅಮ್ಮ, ಲಾಟಿ ತಕ.
ಅಲ್ಲೇ ಇತ್ಕಣ, ಅಲ್ಲಿ ಇಟ್ಟಿರ್ಕಣ. ಎಳ್ನೀರು.
ಎಷ್ಟು ಒಂದು ಚೆಂಬು ತುಂಬುತ್ತೆ ನೋಡು, ಆಯ್ತಾ?
ಎಷ್ಟು ನೀರಿದೆ ಅಂತ ಟೆಸ್ಟ್ ಮಾಡೋಣ.
ಫುಲ್ ಇತ್ತು.
ಫುಲ್ ಇತ್ತಾ?
ಫುಲ್ ಇತ್ತು.
ಇದು 35 ರೂಪಾಯಿ ನೀರು ಒಂದು.
ಒಳಗಂತಿಲ್ಲ, ಎಳತು.
ಚಿಕನ್ ತಗೊಬಂದ್ವಿ ಅಲ್ಲ ಬರ್ತಾ, ಚಿಕನ್ ತಿಂದರೆ ಹೀಟ್ ಆಗತ್ತೆ, ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಅಂತ ಎಳ್ನೀರು ತೊಗೊಬಂದ್ವಿ. 35 ರೂಪಾಯಿ ಕೊಟ್ಟು ಅಂತೂ ಬರ್ತಾ ಒಂದು ಅಂಗಡಿಯಲ್ಲಿ ಎಳ್ನೀರು ಸಿಕ್ತು. ಬಟ್ ಇದರಲ್ಲಿ ಇರೋದು ಮಾತ್ರ ನೋಡ್ಬೋದು, ಒಂದು ಅರ್ಧ ಗ್ಲಾಸು ನೀರಿಲ್ಲ, ಅಷ್ಟಿದೆ ಕ್ವಾಂಟಿಟಿ.
ಕುಡಿ, ಎಷ್ಟಿದ್ರು ಎಷ್ಟಿದ್ರು ಕುಡಿ. ಹೇಗಿದೆ?
ನೀರು ಸ್ವೀಟಾಗಿದೆ, ಆದರೆ ಎಳ್ನೀರು ಒಂದು ಅರ್ಧ ಗ್ಲಾಸು ಇಲ್ಲ. ಒಂದು ಚಿಕ್ಕ ಲೋಟದಲ್ಲಿ ಹಾಕಿದ್ರೆ ಒಂದು ಗ್ಲಾಸ್ ಫುಲ್ ಆಗ್ಬೋದು ಅಷ್ಟೇ. ಬೇಕಾ?
ಹೇಗಿತ್ತು?
ಸ್ವೀಟ್ ಇದೆ, ನೀರು ಮಾತ್ರ ಸ್ವೀಟ್ ಇದೆ, ಬಟ್ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಇತ್ತು.
ಸೋನು ಸೈಕಲ್ ಹತ್ತಾಗ.
ಊಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸಿ ಇವಾಗ ಹಾಗೆ ಸ್ವಲ್ಪ ಹೊರಗಡೆ ವಾಕಿಂಗ್ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಇವಾಗ ಎಳ್ನೀರು ಕುಡ್ಕೊಂಡು ಟ್ಯಾಬ್ಲೆಟ್ ತೊಗೊಂಡು ಮಲಗಬೇಕು. ಬೆಳಗ್ಗೆಯಿಂದ ಓಡಾಡಿ ಸುಸ್ತಾಗಿದೆ. ಸೊ ಇವಾಗ ರೆಸ್ಟ್ ಮಾಡಬೇಕು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.
ಬಾಯ್ ಬಾಯ್.